ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೋಗಿಲು ತೆರವು ಸದ್ದು, ಮುಸ್ಲಿಮರೇ ಟಾರ್ಗೆಟ್ ಎಂದು ಪಾಕ್ ಖ್ಯಾತೆ, ಕಪೋಲ ಕಲ್ಪಿತ ಎಂದು ಭಾರತದ ತಿರುಗೇಟು. ಸಂತ್ರಸ್ತರಿಗೆ ನಿವೇಶನ ಘೋಷಿಸಿದ ಸಿಎಂ, ಡಿಸಿ, ಜಿಬಿ ಅಧಿಕಾರಿಗಳಿಂದ ದಾಖಲೆ ಸಂಗ್ರಹ, ಸರ್ಕಾರದ ನಡೆ ವಿರುದ್ಧ ಕೇಸರಿ ಪಡೆ ಕೆಂಡ. ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಗುಡ್ ನ್ಯೂಸ್, ಸೆಪ್ಟೆಂಬರ್ ತಿಂಗಳಿನ ಬಾಕಿ ಹಣ ಹಾಕಿದ ಸರ್ಕಾರ. ಇದು Zee Kannada news big impact. ಹೊಸ ವರ್ಷದ ಸ್ವಾಗತಕ್ಕೆ ಸಿಲಿಕಾನ್ ಸಿಟಿ ಸಿದ್ಧತೆ, ಬ್ರಿಗೇಡ್ ಎಂಜಿ ರಸ್ತೆಗಳಲ್ಲಿ ಪೊಲೀಸ್ ಮಾಕ್ಡ್ರಿಲ್, ಅಹಿತಕರ ಘಟನೆ ನಡೆಯದಂತೆ ಖಾಕಿ ಕಟ್ಟೆಚ್ಚರ. ರಾಜ್ಯಾದ್ಯಂತ ವೈಕುಂಠ ಏಕಾದಶಿ ಸಂಭ್ರಮ, ಎಲ್ಲೆಲ್ಲೂ ಮೊಳಗಿದ ಗೋವಿಂದನ ನಾಮಸ್ಮರಣೆ, ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆದ ಭಕ್ತಗಣ.